Deepu, ಯಾಕ ಸುಮ್ಮನೆ ಮಲ್ಕೊಂಡೆಲ್ಲ? ನಿಮ್ಮಪ್ಪ ನಿಮ್ಮವ್ವ ಏನಾದರೂ ನೆನಪ ಹಾಕೊಂತಾರನ? ಏನಾರ ಇದ್ರೆ ಹೇಳಲ್ಲ.
ಇಲ್ಲ ರೀ, ಹಾಗೇನಿಲ್ರಿ. ಇದು ಹೊಸ ಜಾಗ ಅಲ್ರಿ, ಅದಕ್ಕೆ ಸ್ವಲ್ಪ ನಿದ್ದೆ ಬರಲಿಲ್ಲ ರೀ, ಅದಕ್ಕೆ ಸುಮ್ಮ ಮಲ್ಕೊಂಡಿದ್ದೆ. ಹಾಗೇನಿಲ್ಲ ತಗೋರಿ, ನೀವೇನು ಹಂಗೆ ತಿಳ್ಕೊಬೇಡ್ರಿ. ನಾ ಹಂಗೇನಾರ ಇದ್ರೆ ನಿಮ್ಗೆ ಹೇಳ್ತೀನಿ ನೋಡ್ರಿ.
ಹಾ ಆಯ್ತಾ, ಮತ್ತ ಏನಾರ ವಿಶೇಷ ಇದ್ರೆ ಹೇಳಲ್ಲ ದೀಪು.
ನನ್ನ ಕಡೆ ಏನಿಲ್ರಿ. ಇಲ್ಲಿ ಬೆಳಗ್ಗೆ ಜಲ್ದಿ ಏಳೋದು ಮತ್ತು ಲೇಟಾಗಿ ಏಳ್ಬೇಕು, ಅದು ಏನಿದ್ದಿದ್ದು ನನಗೆ ಹೇಳ್ರಿ. ಯಾಕಂದ್ರೆ ನಾವು ಅಲ್ಲೆಲ್ಲ ಸ್ವಲ್ಪ ಲೇಟಾಗಿ ಏಳ್ತೀವಿ ರೀ. ಇಲ್ಲಿದ ಯಾವ ಥರ ಐತಂತ ನನಗೆ ಗೊತ್ತಿಲ್ಲ ರೀ. ನಾನೀಗ ಅತ್ತಿ ಕೇಳಂಗಿಲ್ಲ ರೀ, ನೀವೇ ಹೇಳ್ರಿ ನನಗೆ, ಸ್ವಲ್ಪ ಹೆಲ್ಪ್ ಮಾಡಿರಿ ಅದ್ರೊಳಗೆ ಅಷ್ಟೇ ರೀ.
ದೀಪು, ಹಂಗೇನಿಲ್ಲ, ಇಲ್ಲಿ ಸ್ವಲ್ಪ ಹಳ್ಳಿ ಆಕತ್ತಲ್ಲ ಇಲ್ಲಿ, ಅದಕ್ಕ ಸ್ವಲ್ಪ ಲೇಟಾಗಿ ಹೇಳುದು ಅದು ಮಾಡಿದ್ರ ಆಡ್ಕೊಂತಾರ ಓಣ್ಯಾಗ ಮಂದಿ. ನಮ್ಮ ಅವ್ವಗ್ ಏನಾರ ಅದೇ ಕಿವಿಗೆ ಬಿತ್ತಂದ್ರ ಮತ್ತ ಜಗಳ ಮಾಡಕ್ ಕುಂದಿರ್ತಾಳ. ಅದಕ್ಕೆ ಏನಿಲ್ಲ, ಒಂದ್ ಸ್ವಲ್ಪ ಜಲ್ದಿ ಎದ್ದ ಮುಂಜಾನೆ ಎದ್ದ ರಂಗೋಲಿ ಹಾಕಿ ಒಂದಿಟ್ಟು ಚಾಗಿ ಮಾಡಿಕೊಟ್ಟೆ ಅಂದ್ರ ಅವರು ಖುಷಿ ಆಕಾರ. ಮತ್ತ ನೀ ಏನಾರ ಲೇಟಾಗಿ ಎದ್ದೆ ಅಂದ್ರ ಮತ್ತ ಮುಂಜಾನೆ ಎದ್ದು ವಟ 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 ಅನ್ಕೊಂತ ಕುಂದಿರ್ತಾರ. ಈಗ ಸ್ಟಾರ್ಟಿಂಗ್ ಬಂದು ಹಂಗೆಲ್ಲ ಆಗ್ಬಾರ್ದ. ಅದಕ್ಕ ಒಂದ್ ಸ್ವಲ್ಪ ದಿನ ನಿನಗೂ ತ್ರಾಸ ಆದ್ರ ಆಗೋಲ್ಲಕ್ಕ, ಜಲ್ದಿ ಎದ್ದು ಒಂದಿಟ್ಟು ರಂಗೋಲಿ ಹಾಕಿ ಚಾ ಅದು ಮಾಡಿಕೊಡ, ಅವ್ರನ್ನೂ ಒಂದಿಟ್ಟ ಮೆಚ್ಚಸ್, ಅವರು ನಿನಗೇನು ಅನ್ನೋದಿಲ್ಲ.
ಹೌದ್ರಿ, ಅದನ್ನೆಲ್ಲ ಮಾಡ್ತೀನಿ ರೀ. ನಾ ಬೆಳಗ್ಗೆ ಎದ್ದು ಕಸ ಎಲ್ಲ ಹೊಡೋದು, ರಂಗೋಲಿ ಹಾಕೋದು ಎಲ್ಲ ಮಾಡ್ತೀನಿ ರೀ. ನಾನು ಹಂಗೆ ಕೇಳಿಲ್ಲ ರೀ. ಅಂದ್ರೆ ಒಂದೊಂದು ಕಡೆ ರೀ 3-4 ಗಂಟೆಗೆ ಮದುವೆ ಆಗ ಸೊಸ್ತ್ಯಾರ ಏಳ್ಬೇಕು ಮತ್ತು ಎಲ್ಲ ಕೆಲಸ ಮಾಡ್ಬೇಕಂತಾರಲ್ಲ, ಅದಕ್ಕೆ ನಿಮ್ಮಲ್ಲಿ ಹಂಗೆ ಐತೇನಂತ ಕೇಳಿದೆ ರೀ. ಹಾಗೆಲ್ಲ ಹೇಳ್ತೀನಿ ರೀ, 6 ಗಂಟೆ ಹಿಂಗೆಲ್ಲ ಎದ್ದು ಮಾಡ್ತೀನಿ ರೀ. ಇಲ್ರಿ, ಅತ್ತೆಯರ ಚಲೋ ಅದಾರ, ನಾವು ಹೆಂಗೆ ಇರ್ತೀವಿ ಅದ್ರ ಮೇಲೆ ಅವರು ಹಂಗಿರ್ತಾರೆ ರೀ. ಇಲ್ರಿ, ನಾನು ಅವ್ರನ್ನ ತಾಯಿ ಥರ ನೋಡ್ತೀನಿ, ನಾ ಚಲೋ ತಂಗೆ ಇರ್ತೀನಿ ರೀ.
ದೀಪು, ಬ್ಯಾಸರ ಆಗಿರ್ತೈತಿ ಕೆಲಸ ಅದು ಮಾಡಿ, ಸ್ವಲ್ಪ ಮಲ್ಕೋ. ನಾಳೆ ಎಲ್ಲಾದ್ರೂ ಒಂದು ಚಲೋ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ, ನಿಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ. ಯಾಕಂದ್ರ ಹೊಸ್ದಾಗಿ ಬಂದು ಬರೀ ಮನ್ಯಾಗ ಕೆಲಸ ಮಾಡೋದು ಇದಾತಂದ್ರ ಸ್ವಲ್ಪ ಮೈಂಡಿಗೆ ಇದು ಆಗತ್ತ. ಅದಕ್ಕೆ ಒಂದು ಚಲೋ ಪ್ಲೇಸಿಗೆ ನಾಳೆ ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ನಿದ್ದೆ ಮಾಡಂಗಾದ್ರ. ಹಾ.
ಹ್ಞೂ ರೀ. ಮತ್ತು ನಾನೇನೋ ಒಂದು ಕೇಳ್ಬೇಕು ರೀ ನಿಮ್ಮನ್ನು. ನೀವು ನನ್ನ ಎಷ್ಟು ಲವ್ ಮಾಡ್ತೀರಿ? ನನ್ನ ಭಾಳ ಪ್ರೀತಿ ಮಾಡ್ತೀರಿಲ್ರಿ ನೀವು?
ಅವತ್ತೇನ ನಿಮ್ಮ ಮನೆಗೆ ನಾವು ನೋಡಕ್ ಬಂದಿದ್ವಲ್ಲ, ಅವತ್ತ ನೀನ್ ನೋಡಿ ನಾನು ಫುಲ್ ಫೀದಾ ಆಗಿಬಿಟ್ಟಿನಿ. ಹಿಂಗಾಗಿ ನಿನ್ ತುಂಬಾ ತುಂಬಾ ಇಷ್ಟಪಡ್ತೀನಿ. ನಮ್ಮ ಮಮ್ಮಿನ ಹೆಂಗೆ ಇಷ್ಟಪಡ್ತೀನಿ ನೋಡ, ನಿನ್ನೂ ಹಂಗ ಇಷ್ಟಪಡ್ತೀನಿ. ಕೊನೆವರೆಗೂ ಹೀಗೆ ನಗುನಗ್ತಾ ಇರೋಣ. ಹಾ, ನೀ ನನ್ನ ಪ್ರೀತಿ ಬಗ್ಗೆ ಇದನ್ ಮಾಡಕ್ ಹೋಗ್ಬೇಡ. ನಾನು ಅಂತ ಮೋಸ್ಕರ ಅಲ್ಲ, ಏನಲ್ಲ. ಎಷ್ಟು ಪ್ರೀತಿ ತೋರಿಸ್ಬೇಕು ನಿನ್ಕಿ ಜಾಸ್ತಿನ ಪ್ರೀತಿ ಕೊಡ್ತೀನಿ ನಾನು. ನೀ ನನ್ನ ತಲೆಗೆ ಹಚ್ಕೊಂಡ್ ಕುಂದ್ರಬೇಡ.
ನಾನು ಅವತ್ತು ನಿಮ್ಮನ್ನು ಭಾಳ ಇಷ್ಟಪಟ್ಟೆ ರೀ. ನಾನು ನಮ್ಮ ಮನ್ಯಾಗ ಮದುವೆ ಆದ್ರೆ ಇವನ ಆಗ್ತೀನಂತ ನಮ್ಮಪ್ಪ ಅಂದ ಈಗ ನಮ್ಮ ಅವ್ವಾಗೂ ಹೇಳಿದ್ದೆ ರೀ. ನಾನು ನಿಮ್ಮನ್ನು ಪಡೆದಿದ್ದಕ್ಕೆ ನಾ ಪುಣ್ಯವಂತ ನೋಡ್ರಿ. ಭಾಳ ಹಾರ್ಟ್ಲಿ ಚಲೋ ಅದೀರಿ ನೀವು. ದೇವ್ರ ನಮ್ಗೆ ಒಳ್ಳೇದು ಮಾಡಲ್ರಿ.
ದೀಪಾ, ಏ ದೀಪಾ, ಬಾಯಲ್ಲಿ ಒಂದಿಟ ಚಾ ಮಾಡ್ಕೊಡ್ಬಾ.
ಹಾಂ ಅತ್ತೀರಿ, ಬನ್ನಿರಿ ರೀ. ಅತ್ತಿ ಕರೆ ಆತಳ್ರಿ, ನಾ ಹೋಗಿ ಬರ್ತೀನಿ ರೀ.
ಏ ದೀಪು, ಅಷ್ಟೇ ಗಾಬರಿಯಾಗಿ? ಆಕೆ ನಿಮ್ಮ ಅವ್ವ ಇದ್ದಂಗ ತಗೋ, ಹಂಗೆಲ್ಲ ಅಂಜಬೇಡ, ಆರಾಮಾಗಿರ್ ಯಾಕ?
ಇಲ್ಲಿ ಇಲ್ರಿ, ನಾ ಗಾಬರಿ ಆಗಿಲ್ಲ ರೀ. ಒಮ್ಮೆ ಕರೆದ್ರಲ್ರಿ, ಅದಕ್ಕೆ ಮಲ್ಕೊಂಡಿದ್ನಲ್ಲ, ಮತ್ತೆ ಏನಾರ ಅನ್ಕೊಂಡಾರಂತ ಪಟ್ನೆ ಎದ್ದು ಕೂತಾಳ್ರಿ. ಇಲ್ಲಿ ತಗೋರಿ, ನಾನು ಹೋಗಿ ಬರ್ತೀನಿ ರೀ. ಮತ್ತೆ ಅತ್ತಿ ಬೈತಾಳ. ನಿಮ್ಗೆ ಏನಾರ ಬೇಕಂದ್ರೆ ನನಗೆ ಕರೀರಿ, ನಾನು ನಿಮ್ಗೆ ತಂದು ಕೊಡ್ತೀನಿ ರೀ.
ಆಯ್ತ್ ದೀಪು, ಹೋಗಿ ಬಾ. ಏನ್ ಕೆಲ್ಸ ಅದ ನೋಡ, ಮಾಡಿ ಬಾ. ನಾನು ಒಬ್ಬ ಇರ್ತೀನಿ, ಸ್ವಲ್ಪ ಜಲ್ದಿ ಬಾ. ಹಾ.
ಅತ್ತೀರಿ, ಕರೆದ್ರಲ್ರಿ, ಏನಾರ ಕೆಲಸ ಇತ್ತೇನ್ರಿ? ಚಹಾ ಮಾಡ್ಕೊಳ್ಳೇನ್ರಿ ಮತ್ತು ಊಟ ಹಾಕೊಳ್ರಿ ನಿಮ್ಗೆ?
ಅಯ್ಯೋ ಏನಿಲ್ಲವ, ಕಾಣ್ಲಿಲ್ಲಲ್ಲ ಅದಕ್ಕೆ ಕರೆದ್ನ್ಯಾಳ. ಕುಂದ್ರ ಬಾ, ಏನ್ ಮಾಡಾತೈತಿ? ಮತ್ತ ಆಮೇಲೆ ನಿನ್ ಗಂಡ?
ಮಲ್ಕೊಂಡಾರ್ರಿ ಅವ್ರು, ಒಳಗೆ ಇದ್ರಿ. ನಾನು ಹಂಗೆ ಸುಮ್ಮ ಅಲ್ಲೇ ಕೂತಿದ್ದೆ ರೀ.
ಹೆಣ್ಮಕ್ಳು ಮಧ್ಯಾಹ್ನ ಟೈಮ್ನಾಗ ಮಲ್ಕೋಬಾರ್ದವ. ಕುಂದ್ರ ಬಾ, ಏನಾರ ಮಾತಾಡ್ಕೊ ಅಂತ. ಏನಾರ ಇದ್ದಿದ್ದು ಕೆಲಸ ಹುಡುಕಿ ಮಾಡ್ಬೇಕು, ಹಂಗ ಮಕ್ಕೋಬಾರ್ದ. ಹೊತ್ತು ಮನೆಗೆ ಮುಂಜಾನೆ ಲೇಟಾಗಿ ಇಳುದು ಅದೆಲ್ಲ ಮಾಡಬಾರ್ದ. ಅದ ನೀನು ಈಗ ಬಂದೆಲ್ಲ, ಅದಕ್ಕ ನಾನು ಕರೆದ್ನಿ ಗೊತ್ತಿಲ್ಲ ಅಂತೇಳಿ. ಕುಂದ್ರ, ಏನಾರ ಅಡಿಗೆ ಮಾಡೋದು ಏನ?
ಹ್ಞೂ ರೀ ಅತ್ತಿ, ನೀವು ಹೆಂಗಂತೀರಿ ಹಂಗೆ ಇರ್ತೀನಿ ರೀ. ನಾನು ಮಕ್ಕೊಂದಿದ್ದಿಲ್ರಿ, ಇವ್ರು ಹಂಗೆ ಮಾತಾಡಕತ್ತಿದ್ರಲ್ರಿ, ಅದಕ್ಕೆ ಹೋಗಿ ಕುಂತಿದ್ನ್ಯಾಳ್ರಿ ನಾನು. ಅತ್ತಿರಿ, ನಿಮ್ಗೀಗ ಮಧ್ಯಾಹ್ನಕ್ಕೆ ಬಿಸಿ ರೊಟ್ಟಿ ಮಾಡ್ಕೊಲೇನ್ರಿ?
ಅವ ನಮಗ ಮೂರ್ ಟೈಮ್ನು ಬಿಸಿ ರೊಟ್ಟಿನ ಬೇಕ. ಮುಂಜಾನೆ ಮಾಡಿ ಎರಡು ಟೈಮ್ ತಿನ್ನಕ್ ಆಗೋದಿಲ್ಲ, ಯಾಕ ಹಲ್ಲ ಇದು ಆಗ್ಯಾವ ನಮ್ಮ. ಮೂರ್ ಟೈಮ್ನು ಬಿಸಿ ಬಿಸಿ ಆಗ ಎರಡೆರಡು ಬಿಸಿ ಬಿಸಿ ಮಾಡಿ ಕೊಟ್ಬಿಡುವ. ಅವೆಲ್ಲ ಕೇಳ್ಬೇಡ, ಚಪಾತಿ ಅದು ಇದು ಏನು ಹೊಂದಂಗಿಲ್ಲ ನಮಗ. ರೊಟ್ಟಿನ ನೋಡುವ.
ಹ್ಞೂ ರೀ ಅತ್ತಿ, ನಾನು ಮಾಡ್ಕೊಡ್ತೀನಿ ನೋಡ್ರಿ. ನೀವು ಊಟದಕ್ಕಿಂತ ಒಂದು ಅರ್ಧ ತಾಸು ಮುಂಚೆನ ನಾನು ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ ತಗೋರಿ. ನಾನು ಕಲ್ತೀನಿ ರೀ, ಎಲ್ಲಾನು ಮಾಡ್ತೀನಿ ನೋಡ್ರಿ.
ಆಯ್ತಾಳ. ಮತ್ತ ಮೊನ್ನೆ ಚೌಳಿಕಾಯಿ ಸೂಸಿಟ್ಟಿನವ, ಅದ ಪಲ್ಯ ಮಾಡ್ಬಿಡು. ಚಲೋ ತಂಗ್ ಮಾಡು, ಒಂದ್ ನಾಲ್ಕು ರೊಟ್ಟಿ ಬಿಸಿದ ರೊಟ್ಟಿ ಮಾಡ್ಬಿಡು, ಅವನ ತಿಂತೀನಿ ನಾನೀಗ.
ಆಯ್ತು ಆಡ್ರಿ ಅತ್ತಿ, ಮಾಡ್ತೀನಿ ನೋಡ್ರಿ.
ಬಂದ ಸಸ್ತಾರಿಗೆ ಅಯ್ಯವ ಕುಂದ್ರಿ, ನಾ ಮಾಡ್ತೀನಿ, ನೀ ಕುಂದ್ರ ಅಂತೇಳಿ ಅನ್ನಕ್ ಹೋಗ್ಬಾರ್ದ. ಬರೋತ್ಲೇನ ಅವ್ರಿಗೆ ಏನೇನ್ ಬರ್ತೈತಿ ಮಾಡಕ್ ಹಚ್ಬೇಕ, ಬರ್ಲಿಲ್ದ ಹೇಳ್ಕೊಡ್ಬೇಕ. ಬಾಳ ದಬಾಯ್ಕನು ಮಾಡಕ್ ಹೋಗ್ಬಾರ್ದ, ನಾಳೆ ನಮ್ಗ ಇದನ್ ಮಾಡ್ತಾರ. ಪ್ರೀತಿಯಿಂದ ಹೇಳ್ಕೊಡ್ಬೇಕಷ್ಟ ನೋಡು. ಈಕನು ಎಲ್ಲ ತಿಳ್ಕೊಂಡ್ ಮಾಡ್ತಾಳವ.